ಇವಾಗ ಪುನೀತ್ ರಾಜ್ಕುಮಾರ್ ಸರ್ ಅಭಿಮಾನಿಗಳಿದಾರಲ್ಲ, ಅವರು ಕೆಲವೊಂದು DBoss ಟಾಂಗ್ ಕೊಟ್ರೆ ಅವ್ರು ಇರೋಗೆ ಸರ್ ಅಭಿಮಾನಿ. ಯಾಕಂದ್ರೆ ಅಪ್ಪ ಅವ್ರು ದೇವರಾಗಿದ್ದಾರೆ.
ನಮ್ DBoss ಇನ್ನೊಂದ್ ಮಾತು ಹೇಳಿದಾರೆ ಗೊತ್ತಾ, ಅವ್ರು ಇಷ್ಟೇನೆ ನಾವ್ ಇಷ್ಟೇನೆ.
ಅವರಿಂದ ನಿಮ್ಗೆ ನೀನು ಕಿತ್ತಾಡ್ತೀರ ಅಷ್ಟೇ, ಏನ್ ಸಿಗಲ್ಲ. ಅವರೆಲ್ಲ ಚೆನ್ನಾಗೇ ಇದ್ದಾರೆ ಇಂಡಸ್ಟ್ರಿಯಲ್ಲಿ. ಸ್ಟಾರ್ ವಾರ್ ಯಾಕೆ ನೀರ ಬಂದ್ ಫಿಲಂ ಬಂತ ನೀವು ಬಾಸ್ ಅನ್ಕೊಳ್ಳಿ, ಶಿಳ್ಳೆ ಹೊಡಿ, ಇನ್ನು ಅವ್ರಿಗೆ ಟಾಂಗ್ ಕೊಡ್ಕೊಂಡು ಇವ್ರಿಗೆ ಟಾಂಗ್ ಕೊಡ್ಕೊಂಡು ನೀವು ನೋಡಿ. ಇವಾಗ DBoss ಫಿಲಂ ಬಂದ್ರೆ ನೀವು ಸಪೋರ್ಟ್ ಮಾಡಿ. ಇವಾಗ ಶಿವರಾಜ್ ಕುಮಾರ್ದು ಎಷ್ಟು ಇಪ್ಪತ್ತೈದಕ್ಕೆ ಐತೆ, ನಾವು ಬಂದು ಸಪೋರ್ಟ್ ಮಾಡ್ತೀವಿ.
ಇನ್ನ first of all negative comment ಯಾರು ಹಾಕ್ಬೇಡ್ರಿ. ನೀವು ನೀವು ಯಾರ್ಯಾರು ಅಭಿಮಾನಿಗಳೇ ಆಗಿ ನೆಗೆಟಿವ್ ಕಮೆಂಟ್ ಹಾಕ್ತೀರಾ, ನಿಮ್ ನಿಮ್ ಹೀರೋಗಳಿಗೆ ಅವಮಾನ ಆದಂಗೆ ಹೊರತು ಯಾರಿಗೂ ಏನು ಆದಂಗೆ ಇಲ್ಲ.
ನಿಮ್ ಹೀರೋಗೆ ಅವಮಾನ ಆದಂಗೆ ಹೊರತು
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ devil Cinema ರಿಲೀಸ್ ಆಗಿ ನಾಲ್ಕು ದಿನ ಆಗಿದೆ. ಅಂದ್ರೆ ನಾಲ್ಕು ದಿನ ಆದ್ರೂ ಕೂಡ ಹೌಸ್ಫುಲ್ ಪ್ರದರ್ಶನ ಆಗ್ತಿರುವಂತದ್ದು. ಈಗಾಗಲೇ ಬೆಂಗಳೂರಿನ ನರ್ತಕಿ ಥಿಯೇಟರ್ ನಲ್ಲೂ ಕೂಡ ಫ್ಯಾನ್ಸ್ಗಳು ಅಂದ್ರೆ ದರ್ಶನ್ ಅವರ ಅಭಿಮಾನಿಗಳು ಆ ಸಿನಿಮಾವನ್ನ ನೋಡ್ಲಿಕ್ಕೆ ಬರ್ತಿರುವಂತದ್ದು, ಹೌಸ್ಫುಲ್ ಪ್ರದರ್ಶನ ಕೂಡ ಆಗ್ತಿರುವಂತದ್ದು. ಸದ್ಯ ನನ್ನೊಂದಿಗೆ ದರ್ಶನ್ ಅವರ ಅಭಿಮಾನಿಗಳಿದ್ದಾರೆ, ಅವ್ರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಏನ್ ಹೇಳ್ತೀರಾ ಫಸ್ಟ್ ಸಿನಿಮಾಗಳು Cinema ನೋಡಿದ್ರ ನೀವು?
ಹಾ ಸರ್, ನೋಡಿದ್ರಿ, ತುಂಬಾ ಖುಷಿ ಆಯ್ತು,
ಏ- ಏನ್ ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ? ಏನ್ ಇಷ್ಟ ಆಯ್ತು?
ತುಂಬಾ ಖುಷಿ ಆಯ್ತು ಸರ್. ರಾಜಕೀಯದಲ್ಲಿ ನಮ್ಮ ಬಾಸ್ ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ ಸರ್. ಫಸ್ಟ್ ಆಫ್ ಆಲ್ ಇನ್ನೊಂದು ಮಾತು ಹೇಳ್ಬೇಕಂದ್ರೆ, ನಾನು ಕೆಚ್ಚಿದ ಕನ್ನಡಿಗರ ಕಿಚ್ಚನ ಅಭಿಮಾನಿ. ಆಕ್ಚುಲಿ ನನ್ನ ಫ್ರೆಂಡು DBoss ಅಭಿಮಾನಿ, ಇವನು DBoss ಅಭಿಮಾನಿ, ಇವನು ಯಶ್ ಅಭಿಮಾನಿ. ಇನ್ನೊಂದು ಮೊನ್ನೆ ಯಾರೋ ಹೇಳಿದ್ರು, ಇ- ಇಲ್ಲಿದ್ದಾರೆ ಸರ್,
ಯಾರು ಯಶ್ ಅಭಿಮಾನಿ? ಯಾರು? ಏನ್ ಹೆಸರು?
ಜೋರಾಗಿ ಹೇಳು.
ಅಯ್ಯಪ್ಪ ಅಂತ.
ನಮ್ಮ ನಮ್ಮ ಹೆಸರು ನಾಗರಾಜ್ ಅಂತ.
DBoss
ಇನ್ನೊಂದು ಏನಪ್ಪಾ ಅಂತಂದ್ರೆ, ಮೊನ್ನೆ ಯಾರೋ ಮೂವಿ ನೋಡಕ್ ಬಂದಿದ್ರು, ಅದು ನೋಡಿ ನಂಗೆ ತುಂಬಾ ಬೇಜಾರಾಯ್ತು. ಏನಂದ್ರೆ ಇಪ್ಪತ್ತೈದ್ಗೆ ಬರುತ್ತೆ ಮಾರ್ಕ್, ಆಮೇಲೆ ಫೋರ್ಟಿ ಫೈವ್ ಅಂತ.
ಫೋರ್ಟಿ ಫೈವ್
ಅವ್ನು ಯಾವ ರೆಡ್ ಮಾರ್ಕ್ ಹೇಳ್ದ. ಅದು ಆಕ್ಚುಲಿ ಹೇಳೋದಂದ್ರೆ ಅಂದ್ರೆ ರೆಡ್ ಮಾರ್ಕ್ ಹೇಳಿ ನಮ್ಗೇನ್ ಬೇಜಾರಿಲ್ಲ. ಆಕ್ಚುಲಿ ಅವ್ನು ಹೇಳಿದ್ದು ನಮ್ ಕಿಚ್ಚ ಬಾಸ್ ಅಭಿಮಾನಿ ಹಾಗೆ ಅವ್ರಿಗೆ ಅವಮಾನ ಮಾಡಿರೋದಂತೇನಿಲ್ಲ. ಇನ್ನೊಂದು ಸೂರಜ್ ಕುಮಾರ್ಗೆ ಅವಮಾನ ಇಲ್ಲ, ಇನ್ನೊಂದು ಉಪೇಂದ್ರಗೆ ಅವಮಾನ ಇಲ್ಲ. ಅವ್ರು ಯಾರು ಮಾತಾಡ್ತಾರೆ ನೋಡ್ರಿ, ಫಸ್ಟ್ ಆಫ್ ಆಲ್ ನಿಮಗ್ ನೀವು ಅವಮಾನ ಮಾಡ್ತೀರಾ, ಇನ್ನೊಂದು ನೀವು ಯಾರು ಅಭಿಮಾನಿ ಆಗಿರ್ತಾರೋ ಅವ್ರಿಗೆ ಅವಮಾನ ಮಾಡ್ತೀರಾ. ನಮ್ ಹೀರೋಗೆ ಏನು ಆಗಲ್ಲ ಗುರು, ಬರ್ತಾರೆ ಹೋಗುತ್ತೆ, ಇಲ್ಲ ಕಲೆಕ್ಷನ್ ಅವ್ರ ಲೆಕ್ಕನೇ ಇಟ್ಕೊಳ್ಳಲ್ಲ, ಏನೋ ಒಂದಾಗುತ್ತೆ. ಯಾಕೆ ಹೇಳಿ ನಮ್ಗೂ ಒಂದ್ ಖುಷಿ ಇದೆ, DBoss ಅಂದ್ರೆ ನಮ್ಗೂ ತುಂಬಾ ಇಷ್ಟ. ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಮೂವಿ ನೋಡಕ್ ಬರ್ತೀರಾ. ಅದು ಅದಿರೋದಕ್ಕೇನೆ ನಾವೆಲ್ಲಾನು ನಮ್ದು ಇನ್ಸ್ಟಾಗ್ರಾಮ್ ಅಲ್ಲಿ ನಂದು ನಾಗರಾಜ್ ಮೇತ್ರಿ ಟ್ವೆಂಟಿ ಫೈವ್ ಅಂತ ನಂದು ಇದೆ I D ಇದೆ, ಅದ್ರಲ್ಲಿ ಚೆಕ್ ಮಾಡಿ.
ಜಾಸ್ತಿ ಫಾಲೋ ಮಾಡೋದಂದ್ರೆ ಡಿ ಬಾಸ್ಗೆ ಫಾಲೋ ಮಾಡ್ತಾರೆ.
ವಾಕ್ ಸ್ಟೈಲು ಕೂಡ ನಾನು DBoss ಸ್ಟೈಲ್ ಅಲ್ಲಿ ನಾನು ಬರೋದು. ಯಾರೇ ರೀತಿ ಹೆಣ್ಮಕ್ಳು ಮಾತಾಡ್ಬೇಕು, ಏನೋ ಕೇಳ್ಬೇಕು ಅಂದ್ರೂ ಕೂಡ ನಾನು DBoss ಸ್ಟೈಲ್ ಅಲ್ಲಿ ನಾನು ಏನ್ ಮಾತಾಡಿದ್ರು, ಬಟ್ ಅದಕ್ಕಂತ ನಾನು ಒಂದು ಡೈಲಾಗ್ ಹೊಡಿತೀನಿ, ಕೇಳಿಸ್ಕೊಳ್ಳಿ. ರಾವಣ ನೋಡಿಯಾಕೆ ಯೂಸ್ ಮಾಡ್ತಾರೆ ರಾಮ ಬಿಲ್ಲು ಬಾಣ, ರಾವಣ ನೋಡಿಯಾಕೆ ಯೂಸ್ ಮಾಡ್ತಾರೆ ರಾಮ ಬಿಲ್ಲು ಬಾಣ.
ಹಾ,
ಇದು ಇವಾಗ ಬಂದಿದ್ದ ನಮ್ ದಿವಿಲ್ ಅಣ್ಣ.
ಸೂಪರ್ ಸೂಪರ್
ಈ ಕ್ರೇಜ್ ಎಲ್ಲ ನೋಡ್ರು ಜಡು, ಈ ಕ್ರೇಜ್ ಎಲ್ಲ ನೋಡ್ರು ಚೆಡು. ನಮ್ ಕರ್ನಾಟಕ DBoss ಒಬ್ರೇ ಗೋಲ್ಡ್. ಜೊತೆ ಹುಟ್ಟಿಲ್ಲ ಅಂದ್ರೆ ಧನ್ವೀರ್ನ ಹೇಳ್ತಾರೆ ನನ್ ಕಾಸ ತಮ್ಮ, ಜೊತೆ ಹುಟ್ಟಿಲ್ಲ ಅಂದ್ರೆ ಹೇಳ್ತಾರೆ ಧನ್ವೀರ್ನ ನನ್ ಕಾಸ ತಮ್ಮ. ಅವರ ನಮ್ ಡಿ ಅವರ ನಮ್ DBoss ದಾಸಣ್ಣ.
ಮಾತಾಡ್ರಪ್ಪ.
ನಾ ಹೇಳ್ಬೇಕಿತ್ತಂದ್ರೆ ಇದು ಒಂದು ಕೆಲವೊಂದು ಎಲ್ಲ ಫ್ಯಾನ್ಸ್ಗಳು ಸರ್, ನಮ್ಮ DBoss ಫ್ಯಾನ್ಸ್ಗಳು ಹೇಳ್ತಾ ಇದ್ದೀನಿ, ಯಶ್ ಫ್ಯಾನ್ಸ್ಗಳು ಹೇಳ್ತಾ ಇದ್ದೀನಿ, ಕಿಚ್ಚ ಬಾಸ್ ಫ್ಯಾನ್ಸ್ಗಳು ಹೇಳ್ತೀನಿ, ಶಿವರಾಜ್ ಕುಮಾರ್ ಫ್ಯಾನ್ಸ್ಗಳು ಹೇಳ್ತಾ ಇದ್ದೀನಿ, ಅಪ್ಪು ಬಾಸ್ ಫ್ಯಾನ್ಸ್ಗಳು ಹೇಳ್ತಾ ಇದ್ದೀನಿ. ಸ್ಟಾರ್ ವಾರ್ ಏಕೆ? ಹಾ, ನಿಮ್ಮ ಹೀರೋ ಬಂದು ಫಿಲಮ್ ಬಂತ ನೀವು ಬಾಸ್ ಅನ್ಕೊಳ್ಳಿ, ಶಿಳ್ಳೆ ಹೊಡಿ, ಸುಮ್ಮನೆ ಅವ್ರಿಗೆ ಟಾಂಗ್ ಕೊಡ್ಕೊಂಡು ಇವ್ರಿಗೆ ಟಾಂಗ್ ಕೊಡ್ಕೊಂಡು ಬಂದ್ಬಿಟ್ಟು ನೀವು ನೀವು ನೋಡಿ ಇವಾಗ DBoss ಫಿಲಮ್ ಬಂದ್ರೆ ನೀವು ಸಪೋರ್ಟ್ ಮಾಡಿ. ಇವಾಗ ಶಿವರಾಜ್ ಕುಮಾರ್ದು ಎಷ್ಟು ಇಪ್ಪತ್ತೈದಕ್ಕೆ ಐತೆ, ನಾವು ಬಂದು ಸಪೋರ್ಟ್ ಮಾಡ್ತೀವಿ. ಫ್ಯಾನ್ಸ್ ವಾರ್ ಏನಕ್ಕೆ ನಮ್ ನಮ್ಮಲ್ಲೇ ಕಿತ್ತಾಡೋದು ಏನಕ್ಕೆ? ಇದು KannadaCinema, ಇದು ಕನ್ನಡ KannadaCinema, KannadaCinema ಬೆಳೆಸೋಣ. ಸುಮ್ಮನೆ ಅದು ಯಾವ್ದೋ ಇಷ್ಟದಲ್ಲಿ ಅವನಿಗೆ ಟಾಂಗ್ ಕೊಟ್ಟ
ಅಲ್ಲ, ಏನ್ ಹೇಳ್ತೀರಾ ನೀವು ಈ ರೀತಿಯಾದಂತಹ ಫ್ಯಾನ್ಸ್ ವಾರ್ಗೆ ಕಾರಣವಾದ ಕೆಲವೊಂದು ಅಭಿಮಾನಿಗಳಿಗೆ ನೀವೇನ್ ಹೇಳ್ತೀರಿ?
sir. Sir first of all ಹೇಳ್ಬೇಕಂದ್ರೆ ಅವ್ರವ್ರ ಅಭಿಮಾನಿ, ಅವ್ರವ್ರ ಇವಾಗ DBoss ಫ್ಯಾನ್ಗಳು ಅಭಿಮಾನಿಗಳು ಇನ್ನೊಬ್ರಿಗೆ ಟಾಂಗ್ ಕೊಡ್ತಾರಲ್ಲ, ಅದು DBossಗೆ ಸರ್ ಅವಮಾನ ಆದಂಗೆ. ಇವಾಗ ಪುನೀತ್ ರಾಜ್ಕುಮಾರ್ ಸರ್ ಅಭಿಮಾನಿಗಳಿದಾರಲ್ಲ, ಅವರು ಕೆಲವೊಂದು DBoss ಟಾಂಗ್ ಕೊಟ್ರೆ ಅವ್ರು ಇರೋಗೆ ಸರ್ ಅಭಿಮಾನಿ. ಯಾಕಂದ್ರೆ ಅಪ್ಪವ್ರು ದೇವರಾಗಿದ್ದಾರೆ ಸರ್, ಅಪ್ಪವ್ರು ದೇವರಾಗಿದ್ದಾರೆ, ಪುಣ್ಯಾತ್ಮ ಅವ್ರು ದೇವ್ರು ದೇವ್ರು ಸರ್, ಅವ್ರ ಪರಮಾತ್ಮ ಇವ್ರು ಪುಣ್ಯಾತ್ಮ ಸರ್. ನಮ್ಗೇನು ಕನ್ನಡ ಹೀರೋಗಳು ಬೆಳೆಸೋಣ, ನಮ್ಮ ಕನ್ನಡ ಫಿಲಮ್ ಇವಾಗಲೇ ಬಿದ್ದೋಗ್ತಾ ಇದೆ. ಇವಾಗ ಬರ್ತಾ ಇರೋದು ಕೆಲವೊಂದು ಮೂವಿ ಎತ್ತಿಡಿಯೋದಂತ ನಮ್ದು ಹೇಳ್ತಾ ಇದ್ದೀನಿ ಸರ್. ಸ್ಟಾರ್ ವಾರ್ ಬೇಡ ಇಲ್ಲಿ, ಸ್ಟಾರ್ ವಾರ್ ಯಾಕ? ಅವರಿಂದ ನಿಮ್ಗೆ ನೀವು ಕಿತ್ತಾಡ್ತೀರ ಅಷ್ಟೇ, ಏನ್ ಸಿಗಲ್ಲ. ಅವರೆಲ್ಲ ಚೆನ್ನಾಗೇ ಇದ್ದಾರೆ ಇಂಡಸ್ಟ್ರಿಯಲ್ಲಿ. ಮೊನ್ನೆ ಮೊನ್ನೆ ಶಿವರಾಜ್ ಕುಮಾರ್ ನೋಡಿದಿರಾ, ವಿಶ್ ಮಾಡಿದ್ರು, ಡೀಲಿಂಗ್ ವಿಶ್ ಮಾಡಿದ್ರು. ನಮ್ ಕಿಚ್ಚ ಬಾಸು, ನಮ್ ಕಿಚ್ಚ ನಮ್ ಕಿಚ್ಚ ಬಾಸು ಇದ್ರಲ್ಲೇ ಪೋಸ್ಟ್ ಮಾಡಿದ್ವಿ, ವಿಶ್ ಮಾಡಿದ್ರು.
ಹಾಗೆ ಮೊನ್ನೆ
ಎಲ್ಲರೂ ಚೆನ್ನಾಗೇ ಇದ್ದಾರೆ ಸರ್, ಎಲ್ಲರೂ ಚೆನ್ನಾಗೇ ಇದ್ದಾರೆ. ಸ್ಟಾರ್ ವಾರ್ ಬೇಡ, ಮೂವಿ ಚೆನ್ನಾಗಿದೆ, ಯಾರ್ಯಾರು ಚೆನ್ನಾಗಿಲ್ಲ ಅಂತ ಸುಮ್ ಸುಮ್ಮನೆ ಹಾಕಕ್ ಹೋಗ್ಬೇಡಿ. ಮೂವಿ ಚೆನ್ನಾಗಿದೆ, ನಾನು ಎರಡನೇ ಟೈಮ್ ಬಂದು ಬರ್ತಾ ಇರೋದು, ಚೆನ್ನಾಗಿದೆ, ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಏ- ಏನ್ ಮೆಸೇಜ್ ನಿಮಗೆ Cinema ನೋಡಿದ್ಮೇಲೆ ಏನ್ ಮೆಸೇಜ್ ನಿಮಗೆ ಆ, ಇಷ್ಟ ಆಯ್ತು?
ಮೆಸೇಜ್ ಸರ್ ಕೆಲವೊಂದು ಕೆಲವೊಂದು ಅದು ಇವ್ರ ಹೆಸರು ಸರ್ ಹುಲಿ ಕಾರ್ತಿಕ್ ಇದ್ರೆ ಅಲ್ಲೊಂದು ಸ್ವಲ್ಪ ಸೆಂಟಿಮೆಂಟ್ ತುಂಬಾ ಇದಾಗೋಯ್ತು. ಮತ್ತೆ ಕೆಲವೊಂದು ರಾಜಕೀಯದ ಹೇಗೂ ಹೇಗೆಲ್ಲ ಇದಾಗಬೇಕಂತ ಕೆಲವೊಂದು ಮೆಸೇಜ್. ಬಟ್ ಇದು ಈ ತರ ಡೆವಿಲ್ ಇದೆಯಲ್ಲ ಸರ್, ಆಕ್ಟಿಂಗ್ ಮಾತ್ರ ಸರ್ ಅಲ್ಟಿಮೇಟ್ ಸರ್. ಹಾಂ
ಡಬಲ್ ರೋಲ್ ಮಾಡಿರುವಂತದ್ದು ಫಸ್ಟ್ ಟೈಮ್
ಹೌದು, ಇಲ್ಲ sir, boss sir, boss film ಇದೆಯಲ್ಲ, ಇದು ಮಾಸ್, ಇದು ಕ್ಲಾಸ್ ಅಂತ ಬಾಸ್, ಇದು ಎರಡನೇ ಸರ್ ಇದು. ಬಾಸ್ ಈಗ ಬಾಸ್ ಮೂವಿಯಲ್ಲಿಕಿನ್ನ ಇದು ಸ್ವಲ್ಪ ವೆರೈಟಿ ಸರ್. ಇಲ್ಲ ಇದು ಅದೇನಂತಾರೆ ನೆಗೆಟಿವ್ ರೋಲ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ ಸರ್, ತುಂಬಾ ಇಷ್ಟ ಆಗೋಯ್ತು ಹೇಳ್ಬೇಕಂದ್ರೆ.
ಹಾ ಸರ್, ಮೊನ್ನೆ ಇನ್ನೊಂದು ಎಲ್ಲೋ ಆಕ್ಟ್ರಿಕ್ ಇರೋ ನಮ್ ಸೂರಜ್ ಕುಮಾರ್ ಸರ್ ಎಲ್ಲೋ ಹೋಗ್ತಾ ಇರ್ತಾರ. ಅದಾದ್ಮೇಲೆ ಮೊನ್ನೆ DBoss ಅವ್ರ ಮಗ ಹೋಗಿ ಮಾತಾಡ್ತಾರ, ಯಾಕಂದ್ರೆ ಅವ್ರು ದೊಡ್ಡವರು ಅಂತ ಇವ್ರು ಅವ್ರ ಮಗ ಏನೋ ಸರ್ ಇದಾರೆ ಅಂತ ಹೋಗಿ ಮಾತಾಡಿಸಿದ್ದಾರೆ.
ಹಾ, ಮಗ ಮಗ
ಅದಕ್ಕೆ ಇವ್ರು ಯಾರ್ಯಾರೋ ಕೆಲವೊಂದ್ ಇದಾರೆ ಕಾಂಚಿ ಪಿಂಚಿಗಳು, ಅವರೆಲ್ಲ ಹೋಗ್ಬಿಟ್ಟು ಏನಂತಾರೆ ನೋಡೋ DBoss ಮಗನ್ಗೆ ಸೂರಜ್ ಕುಮಾರ್ ಎದೆ ಮುಟ್ಕೊಂಡ್ ಮಾತಾಡ್ತಾನೆ, ಹಂಗೆ ಕೆಳಗಡೆ ಹಿಂಗೆ ತಲೆ ತಗ್ಗಿಸ್ತಾನೆ, ಹಂಗೆ ಹಂಗೆ ಅಂತ. ಫಸ್ಟ್ ಆಫ್ ಆಲ್ ಸೂರಜ್ ಕುಮಾರ್ ಸರ್ಗೆ ಏಜ್ ಏನು? ಅವ್ರು ಇಂಥವ್ರ ಮಗ ಬಂದಿದ್ದಾರೆ ಅಂದ್ರೆ ಕೊಡೋ ಗೌರವನ ಅವ್ರು ಕೊಟ್ಟಿದ್ದಾರೆ. ನಿಮ್ ಮೈಂಡ್ ಸೆಟ್ ಅಲ್ಲಿ ಏನ್ ಮಾತಾಡ್ಬೇಕು ಅದನ್ನ ಅರ್ಥ ಮಾಡ್ಕೊಂಡು ಮಾತಾಡ್ರಲ್ಲಿ. ಇನ್ನ first of all negative comment ಯಾರು ಹಾಕ್ಬೇಡ್ರಿ. ನೀವು ನೀವು ಯಾರ್ಯಾರು ಅಭಿಮಾನಿಗಳೇ ಆಗಿ ನೆಗೆಟಿವ್ ಕಮೆಂಟ್ ಹಾಕ್ತೀರಾ, ನಿಮ್ ನಿಮ್ ಹೀರೋಗಳಿಗೆ ಅವಮಾನ ಆದಂಗೆ ಹೊರತು ಯಾರಿಗೂ ಏನು ಆದಂಗೆ ಇಲ್ಲ.
ನಿಮ್ ಹೀರೋಗೆ ಅವಮಾನ ಆದಂಗೆ ಹೊರತು ಏನಾಗಲ್ಲ, ಸುಮ್ಮನೆ ಏನಕ್ಕೆ.
ನಮ್ DBoss ಇನ್ನೊಂದ್ ಹೇಳಿ ಮಾತು ಹೇಳಿದಾರೆ ಗೊತ್ತಾ, ಅವ್ರ ಇಷ್ಟೇನೆ ನಾವ್ ಇಷ್ಟೇನೆ, ಅಲ್ಲಿಗೆ ಈ ಮ್ಯಾಟ್ರ್ ಕ್ಲೋಸ್. ಅರ್ಥ ಮಾಡ್ಕೊಳ್ಳಿ.
ನೀವು ಯಶ್ ಅಭಿಮಾನಿ ಅಂತ ಹೇಳಿದ್ರಿ, devil Cinema ನೋಡಿದ್ರಿ, ಏನ್ ಅನ್ಸ್ತು ನಿಮಗೆ? ಏನ್ ಹೇಳ್ತೀರಾ ಅಭಿಮಾನಿ?
ಆಕ್ಚುಲಿ ಇದು ಕಪಲ್ಸ್ ನೋಡೋ ಫಿಲಿಮು. ಯಾಕಂದ್ರೆ ಅದ್ರಲ್ಲಿ ಕಪಲ್ಸ್ ಅಂದ್ರೆ ಹುಡುಗಿ ಹುಡುಗನ ಎಷ್ಟು ನಂಬಿದ್ದಾಳೆ ಅಂತಂದ್ರೆ ಅದ್ರಲ್ಲಿ ಗೊತ್ತಾಗುತ್ತೆ ಒಂದ್ಸತಿ ಫಿಲಿಂ ನೋಡಕ್ ಹೋಗಿ ಅಂತ.
ಹ್ಮ್ ಹ್ಮ್
ಆಕ್ಚುಲಿ ನನ್ನ ಯಶ್ ಅವ್ರ ಅಭಿಮಾನಿಯಾಗಿ ಒಂದು ಹೇಳ್ತಾ ಇದ್ದೀನಿ, ಪ್ಲೀಸ್ ಯಶಣ್ಣ ನಮಗೋಸ್ಕರ ವರ್ಷಕ್ಕೊಂದು ಫಿಲಿಂ ಮಾಡ್ಬಿಟ್ಟು ಕೊಡಿ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದೀನಿ. ಯಾಕಂದ್ರೆ ಇವ್ರ ಫಿಲಿಂ ನೋಡ್ಬಿಟ್ಟು ನಮಗೂ ಒಂದು ಅನ್ಸಿರುತ್ತಲ್ಲ ಅಣ್ಣ, ನಮ್ ಮಾಸ್ ಫಿಲಿಂ ನಾವು ನೋಡ್ಬೇಕಂತ. ಅದಕ್ಕೆ ಯಶ್ ಅವ್ರಿಗೊಂದು ಮಾತು ಹೇಳ್ತಾ ಇದ್ದೀನಿ, ವರ್ಷಕ್ಕೊಂದು ಫಿಲಿಂ ಮಾಡಿ ಅಣ್ಣ, ಮಾಡ್ತಾ ಇದ್ದೀರಾ, ಮುಂದಿನ ವರ್ಷ ನಿಮ್ ಫಿಲಿಂ ನೋಡೇ ನೋಡ್ತೀನಿ.
ಸರ್
ಅದ್ ಮುಗಿದ್ಮೇಲೆ ಪ್ಲೀಸ್ ವರ್ಷಕ್ಕೊಂದು ಸರ್ತಿ ಫಿಲಿಂ ಮಾಡಿ ಅಂತ ಹೇಳ್ಕೊಳಕ್ಕೆ.
Okay,
ನಾವು ಕಾಯ್ತಾ ಇರ್ತೀವಿ ಎಸ್ ಸರ್, ಸ್ವಲ್ಪ ಆದಷ್ಟು ಬೇಗ ನಮ್ಮ ಸಿಂಗಲ್ ಸ್ಕ್ರೀನ್ ಉಳಿಬೇಕಾದ್ರೆ ನಿಮ್ಮಂಥವ್ರು ದೊಡ್ಡ ದೊಡ್ಡ ಮೂವಿಗಳು ಬಂದ್ರೇನೆ ಸಿಂಗಲ್ ಸ್ಕ್ರೀನ್ ಉಳಿಯೋದು, ಕೆಲವೊಂದು ಜನ ಬದುಕೋದು. ಶಿವಣ್ಣ ಆಗ್ಲಿ, ಸುದೀಪ್ ಸರ್ ಆಗ್ಲಿ, ಮತ್ತೆ ಇನ್ಯಾರು ಧನ್ವೀರಣ್ಣ ಆಗ್ಲಿ, ಇವಾಗ ಎಸ್ ಸರ್ ಆಗ್ಲಿ, ವರ್ಷಕ್ಕೂ ಒಂದ್ ಎರಡು Cinema ಆದ್ರೂ ಒಂದ್ Cinema ಆದ್ರೂ ಕೊಡಿ, ಎಲ್ಲರಿಗೂ ಒಂದು ಇದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ ಸರ್ ಅಷ್ಟೇ.
yes, okay,
star war ಬೇಡ ಸರ್, ಸ್ಟಾರ್ ವಾರ್ ಬೇಡ ಬೇಡ, ಚೆನ್ನಾಗಿರೋಣ, ಎಲ್ರು ಚೆನ್ನಾಗಿರೋದು ಕರ್ನಾಟಕ ಗುರು, ಎಲ್ರು ಚೆನ್ನಾಗಿರೋಣ, ಇದು ಕರ್ನಾಟಕ, ನಾವ್ ನಾವ್ ಏನು ಕಿತ್ತಾಡೋಣ, ಎಲ್ಲರೂ ಮೂವಿ ಬೆಳ್ಸೋಣ ಅಷ್ಟೇ. ಬನ್ನಿ ನೋಡೋಣ, ಮೂವಿ ಚೆನ್ನಾಗಿದೆ, ಬನ್ನಿ ಎಲ್ಲರೂ ಬಂದು ಫ್ಯಾಮಿಲಿ ಸಮೇತ ಬಂದು ನೋಡಿ ಅಂತ.
ಜೈ ಕರ್ನಾಟಕ, ಜೈ ಹಿಂದ್, ಜೈ ಕನ್ನಡಿಗ.
ಜೈ DBoss, ಜೈ DBoss.
yes, ಇದು ಇದಿಷ್ಟು DBoss ಅಭಿಮಾನಿ ಹಾಗೆ ಆ, ಕಿಚ್ಚ ಸುದೀಪ್ ಅವರ ಅಭಿಮಾನಿ ಮತ್ತೆ ಆ, ಯಶ್ ಅವರ ಅಭಿಮಾನಿಗಳು ಹೇಳುವಂತದ್ದು. ಅಂದ್ರೆ ಸ್ಟಾರ್ ವಾರ್ ಬೇಡ, ಎಲ್ಲರೂ ಕೂಡ ಆ ಕನ್ನಡ ಸಿನಿಮಾವನ್ನ ಗೆಲ್ಲಿಸುವಂತಹ ನಿಟ್ಟಿನಲ್ಲಿ ನಾವು ಆ, ಎಲ್ಲರ ಅಭಿಮಾನಿಗಳು ಆಗ್ಬೇಕು ಅನ್ನುವಂತಹ ಸಂದೇಶವನ್ನು ರವಾನೆ ಮಾಡಿರುವಂತದ್ದು. ಕ್ಯಾಮರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.